ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಇವತ್ತು ನಮ್ಮ ಮುಖ್ಯ ಗುರುಗಳಿಗೆ ಮತ್ತು ಶಿಕ್ಷಕರಿಗೆ ಬಹಳ ಒಂದು ಮುಖ್ಯವಾದಂಥ ಅತಿ ತುರ್ತಾಗಿರ್ತಕ್ಕಂಥ ವಿಷಯ ಈ ಮಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಏನು ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥ ಒಂದು ಆದೇಶ ಅತಿ ತುರ್ತಾಗಿರ್ತಕ್ಕಂಥದ್ದು. ಏನು SATS ತಂತ್ರಾಂಶದಲ್ಲಿ ನಾವೆಲ್ಲ ನಿರ್ವಹಿಸ್ತಿದ್ವಲ್ಲ ಮಕ್ಕಳ ದಾಖಲಾತಿ, ಏನು ಎಲ್ಲ ನಾವು ಟಿ ಸಿ I ಆಗಿರ್ಬೋದು, ನಮ್ಮ ಅಂಕಪಟ್ಟಿಗಳನ್ನು ನಿರ್ವಹಿಸ್ತೀವಲ್ಲ, SATS ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಆಧಾರ್ ಮೌಲ್ಯೀಕರಣ ಕಾರ್ಯವನ್ನು ಸಂಪೂರ್ಣಗೊಳಿಸ್ತಕ್ಕಂಥದ್ದು ಹಾಗೂ ವಿದ್ಯಾರ್ಥಿಗಳ DUPLICATE ಮಾಹಿತಿ ಇರ್ತಲ್ಲ, ನಕಲು ಮಾಹಿತಿ ಇರ್ತಕ್ಕಂಥದ್ದನ್ನು ನಮ್ಮ SATS ತಂತ್ರಾಂಶದಿಂದ ತ ತೆಗೆದು ಹಾಕ್ತಕ್ಕಂಥದ್ದು ಬಗ್ಗೆ ಇವತ್ತು ಒಂದು ಸುತ್ತೋಲೆ ಬಂದಿದೆ ಸ್ನೇಹಿತರೆ. ಅದ್ರ ಬಗ್ಗೆ ಈಗ ಸ್ವಲ್ಪ ವಿಷಯಗಳನ್ನು ಪೂರ್ಣವಾಗಿ ತಿಳ್ಕೊಳ್ಳೋಣ. ಇಲ್ಲಿದೆ ನೋಡಿ ಸ್ನೇಹಿತರೆ, ಫೈಲ್ ರೆಡಿ ಆಗಿರ್ತಕ್ಕಂಥದ್ದು ಮೇಯಿಂದನೇ ರೆಡಿ ಆಗಿದೆ, ಬಟ್ ನಮಗೆ ಬಂದಿರತಕ್ಕಂಥದ್ದು ಇವಾಗ. ಇದ್ರ ಬಗ್ಗೆ ಈಗ ಸಂಪೂರ್ಣ ವಿವರಗಳನ್ನು ಸ್ನೇಹಿತರೆ ತಿಳ್ಕೊಳ್ಳೋಣ. ನೋಡಿ, ಸುಮಾರು ಎರಡು ವರ್ಷಗಳಿಂದ ಇಲಾಖೆ ಏನು ಹೇಳ್ತಿದೆ ಅಂತಂದರೆ, ಸುಮಾರು ಎರಡು ವರ್ಷಗಳಿಂದ ಕೂಡ ನಾವು SATS ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಆಧಾರ್ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಅಂತೇಳಿ ಅವಕಾಶ ಕೊಟ್ಟಿದ್ವಿ. ಆದರೂ ಕೂಡ ಎರಡು ವರ್ಷದಿಂದ ಸುಮಾರು ಒಂದು ಕೋಟಿ ನಾಲ್ಕು ಮಕ್ಕಳಲ್ಲಿ ಆಗಿರ್ತಕ್ಕಂಥದ್ದು ಕೇವಲ ಎಂಬತ್ತೇಳು ಲಕ್ಷ ಮೌಲ್ಯೀಕರಣ ಆಗಿದೆ, ಆಧಾರ್ ಮಾಹಿತಿಯನ್ನು ಅಪ್ಡೇಟ್ ಮಾಡಲಾಗಿದೆ. ಇನ್ನೂ ಸುಮಾರು ಹದಿನೇಳು ಲಕ್ಷ ವಿದ್ಯಾರ್ಥಿಗಳ ಮಾಹಿತಿ ನಮಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಇಲಾಖೆ ಹೇಳ್ತಾ ಇದೆ. ಹಾಗಾಗಿ ಇದನ್ನು ತುರ್ತಾಗಿ ಪರಿಗಣಿಸಿ ಈಗೇನಂತ ಹೇಳ್ತಿದ್ದಾರೆ ಅಂತಂದರೆ, ನಮ್ಮ ದಾತ ಡಾ ನಮಗೆ ಈಗ ಆಲ್ರೆಡಿ ಅಡ್ಮಿಷನ್ ಮಾಡೋಕ್ಕೆ ಸಂದರ್ಭದಲ್ಲಿ ನಮಗೆ ಆಧಾರ್ ಕಾರ್ಡ್ ಮಾಹಿತಿನ ನಾವು ತೆಗೆದುಕೊಂಡೇ ಇರ್ತೀವಿ. ಅದನ್ನು ನೀವು ಕ್ಲೀನಾಗಿ ಅಪ್ಡೇಟ್ ಮಾಡಿ SATS ತಂತ್ರಾಂಶದಲ್ಲಿ ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಿದ್ದಾರೆ. SATS ತಂತ್ರಾಂಶದಲ್ಲಿ ಪೂರ್ಣಗೊಳಿಸೋಕ್ಕೆ ನಮಗೊಂದು ಡೇಟ್ ಏನು ಡೇಟ್ ಕೊಟ್ಟಿದ್ದಾರೆ, ಟಾರ್ಗೆಟ್ ಡೇಟು ನೋಡಿ ಇಲ್ಲಿದೆ, ಜುಲೈ ಜುಲೈ ಮೂವತ್ತು. ಈಗ ಜೂನ್ ತಿಂಗಳು ನಡೀತಾ ಇದೆ ಅಲ್ವಾ ಸ್ನೇಹಿತರೆ. ಇದ್ರದ್ದು ಕಟ್ ಆಫ್ ದಿನಾಂಕ ಏನಾಗಿದೆ, ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಅವಕಾಶ ಕೊಟ್ಟಿದ್ದಾರೆ. ಅದರೊಳಗೆ ನಾವು ಈ ಎಲ್ಲ ಮಕ್ಕಳ ಆಧಾರ್ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಜೊತೆಗೆ ನಕಲಿ ಆಗಿರುತ್ತೆ, ಇದ್ರ ನಂತರ ಮಾಡಿದರೆ ನಾವು ನಕಲಿ ಆಗಿರುತ್ತೆ, DUPLICATE ಆಗ್ಬೋದು ಅಂತಕ್ಕಂಥದ್ದನ್ನು ಮಾ ತಿಳಿಸ್ತಾ ಇದ್ದಾರೆ. ಇದನ್ನು ನಾವು ಮುಖ್ಯ ಗುರುಗಳ ಲಾಗಿನಲ್ಲಿ ಆದಷ್ಟು ಬೇಗನೆ ಮುಗಿಸಿ ಅಂತೇಳಿ ಇಲಾಖೆ ನಮಗೆ ಮಾಹಿತಿ ಕೊಡ್ತಾ ಇದೆ ಸ್ನೇಹಿತರೆ. ಮುಂದುವರೆದು ಈಗಾಗಲೇ ಉಲ್ಲೇಖ ಎರಡರಲ್ಲಿ ಹೇಳಿದ್ರು ಏನಂತಂದರೆ, ಆಧಾರ್ ಇಲ್ಲದ ವಿದ್ಯಾರ್ಥಿಗಳಿಗೆ ಆಧಾರ್ ನೋಂದಣಿ ಮಾಡಿಸಿ, ನೋಡಿ, ಇಲ್ಲಿ ಆಧಾರ್ ನೋಂದಣಿ ಮಾಡಿಸಿ, ಬಯೋಮೆಟ್ರಿಕ್ ನವೀಕರಣ, ಆಧಾರ್ ಕಾರ್ಡ್ ತಿದ್ದುಪಡಿ, ಈ ಎಲ್ಲ ಮಾಹಿತಿಗಳನ್ನು ಶಾಲೆಗಳಲ್ಲಿ ಶಿಬಿರಗಳನ್ನು ಆಯೋಜಿಸಿ ಬೇಗ ಶೀಘ್ರದಲ್ಲಿ ಇವನ್ನ ಕಂಪ್ಲೀಟ್ ಮಾಡಿ ಅಂತಕ್ಕಂಥದ್ದು ಮಾಹಿತಿಯನ್ನು ನಮ್ಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಶೀಘ್ರದಲ್ಲೇ ನಾವು ಈ ಎಲ್ಲ ಏನು ಆಧಾರ್ ಕಾರ್ಡ್ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಜೊತೆಗೆ ಎಲ್ಲ ಮಕ್ಕಳ ಮಾಹಿತಿ ನಮ್ಮ ದಾಖಲಾತಿಗಳಲ್ಲಿ ಏನಿರುತ್ತೆ ಅದು ಶಾಲೆಯಲ್ಲಿ ಅದ್ರ ಸಂಪೂರ್ಣ ಆಧಾರ್ ಕಾರ್ಡ್ ಮಾಹಿತಿ ಕೂಡ ತರಗತಿಯಲ್ಲಿ ನಮ್ಮ ಸ್ಯಾಟ್ಸಲ್ಲಿ ಇರಬೇಕಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಆಗಲೇ ಅದೇ ರೀತಿಯಲ್ಲಿ ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದಾರೆ. ಇಲ್ಲಿ ವಿದ್ಯಾರ್ಥಿ ಒಂದು ವೇಳೆ ಮೃತರಾಗಿದ್ದಂಥ ಸಂದರ್ಭದಲ್ಲಿ ಅಥವಾ ಶಾಲೆಯಿಂದ ಹೊರಟು ಹೋಗಿದ್ದಲ್ಲಿ, ನೋಡಿ ಇಲ್ಲಿ ಹೇಳ್ತಿದ್ದಾರೆ, ವಿದ್ಯಾರ್ಥಿ ಮೃತರಾಗಿದ್ದರೆ, ಶಾಲೆಯಿಂದ ಹೊರಟು ಹೋದ ಅಥವಾ ಇತರ ರಾಜ್ಯಗಳಿಗೆ ದೇಶಗಳಿಗೆ ತೆರಳಿ ವಿದ್ಯಾಭ್ಯಾಸ ಪೂರ್ಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಆಗಿರ್ಬೋದು, ಈ ರೀತಿ ಸಂದರ್ಭದಲ್ಲಿ ದಾಖಲಾತಿ ಪೆಂಡೆನ್ಸಿಗಳನ್ನು ಪೂರ್ಣಗೊಳಿಸಲು ಈ ಕಚೇರಿ ಉಲ್ಲೇಖ ಮೂರರಂತೆ ಆದೇಶ ಮಾಡಿದರು. SATS ತಂತ್ರಾಂಶದಲ್ಲಿ ಕೂಡ ಇದನ್ನು ಮಾರ್ಕ್ ಮಾಡಿ ಸಲ್ಲಿಸಲು ಅವಕಾಶ ಕಲ್ಪಿಸಿದೆ. ಈ ರೀತಿಯಲ್ಲಿ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳ ದಾಖಲಾತಿಯನ್ನು ಶುದ್ಧೀಕರಿಸಿ ಪೂರ್ಣಗೊಳಿಸಿ ಅಂತ ಏನು ನಕಲಿ ದಾಖಲಾತಿಗಳಿದ್ವಲ್ಲ ಅವನ್ನೆಲ್ಲ ನಾವು ಕ್ಲಿಯರ್ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಮೃತರಾಗಿದ್ದರೆ, ಶಾಲೆಯಿಂದ ಬಿಟ್ಟು ಹೋಗಿದ್ರೆ ಅಥವಾ ಬೇರೆ ಕಡೆ ವಲಸೆ ಹೋಗಿದ್ರೆ ಅವನ್ನ ತೆಗೆದಾಕಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಸೂಚನೆ ಕೊಡ್ತಿದೆ ಸ್ನೇಹಿತರೆ. ಯಾವ ರೀತಿಯಲ್ಲಿ ಪೂರ್ಣಗೊಳಿಸ್ಬೇಕಂತಂತಂದರೆ ಏನು ನಕ ನಕಲಿ ದಾಖಲೆ ತೊಳೆದ್ರೆ ಯಾವ್ದು ತೆಗಿಬೇಕಂತ ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ಡೆಡ್ ಆಗಿದ್ದರೆ, ಡ್ರಾಪ್ಔಟ್ ಆಗಿದ್ದರೆ, DUPLICATE ಆಗಿದ್ದರೆ, taken T C and admitted out of the state or country ಆಗಿದ್ದರೆ, ಬೇರೆ ದೇಶಕ್ಕೆ ಹೋಗಿದ್ದರೆ ಅಥವಾ ಸ್ತ ಬೇರೆ ರಾಜ್ಯಕ್ಕೆ ಹೋಗಿದ್ದರೆ, taken T C and new school admission to not known, ಬೇರೆ ಯಾವುದೋ ಶಾಲೆಗೂ ಅಡ್ಮಿಷನ್ ಮಾಡದೇ ಇದ್ದರೆ, ಇಂಥ ಸಂದರ್ಭ ಪ್ರಕರಣಗಳಲ್ಲಿ ನಾವು ನಮ್ಮ ದಾಖಲೆಗಳಿಂದ ಔಟ್ ಮಾಡಬೇಕು, SATS ತಂತ್ರಾಂಶದಿಂದ ಔಟ್ ಮಾಡಬೇಕಂತ ಹೇಳ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತೀವಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಇಲ್ಲಿ ದ್ವಿದಾಖಲಾತಿ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಮಾಹಿತಿ. ದ್ವಿದಾಖಲಾತಿ DUPLICATE ಎನ್ರೋಲ್ಮೆಂಟ್ ಕಂಡು ಬಂದಿದ್ದರೆ ದ್ವಿದಾಖಲಾತಿ ವಿದ್ಯಾರ್ಥಿ ಮಾಹಿತಿನ ತೆಗಿಬೇಕಂತಕ್ಕಂಥದ್ದು, ಡಬಲ್ ಡಬಲ್ ಏನು ಅಡ್ಮಿಷನ್ ಆಗಿರ್ತಾವಲ್ಲ ಅವನು ಕೂಡ ತೆಗೀರಿ ಅಂತಕ್ಕಂಥದ್ದನ್ನು ಮಾಹಿತಿನ ಇಲ್ಲಿ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಡಬಲ್ ಅಡ್ಮಿಷನ್ನು ದ್ವಿದಾಖಲಾತಿ ಇರಬಾರ್ದು ನಮ್ಮ ತರಗತಿ SATS ತಂತ್ರಾಂಶದಲ್ಲಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ನಕಲಿತಿ ದಾಖಲಾತಿ ಮತ್ತು ದ್ವಿದಾಖಲಾತಿ ಕಂಡು ಬಂದಲ್ಲಿ ಇದರಿಂದ ಆರ್ಥಿಕ ನಷ್ಟ ಆಗುತ್ತೆ, ಅದಕ್ಕೆ ಶಾಲಾ ಮುಖ್ಯಸ್ಥರನ್ನೇ ಹೊಣೆ ಮಾಡ್ತಕ್ಕಂಥದ್ದು ಮತ್ತು ಶಿಸ್ತು ಕ್ರಮ ಈ ಬಗ್ಗೆ ಶಾಲಾ ಶಿಕ್ಷಣ ಇಲಾಖೆ ನಮ್ಮ ಆಯುಕ್ತರು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. SATS ತಂತ್ರಾಂಶದಲ್ಲಿ ಏನು ವಿದ್ಯಾರ್ಥಿಗಳ ಆಧಾರ್ ಅಪ್ಡೇಟನ್ನು ಮೌಲ್ಯೀಕರಣವನ್ನು ಶೀಘ್ರವೇ ಮಾಡ ಮಾಡ ಏನು ಮಾಡ್ತಕ್ಕಂಥದ್ದನ್ನು ಏನು ಜುಲೈ ಮೂವತ್ತರೊಳಗಾಗಿ ಪೂರ್ಣಗೊಳಿಸ್ತಕ್ಕಂಥದ್ದು ಮತ್ತು DUPLICATE ಮಾಹಿತಿಯನ್ನು ಏನು ಮರಣ ಹೊಂದಿರತಕ್ಕಂಥದ್ದು, ಡ್ರಾಪ್ಔಟ್ ಮಕ್ಕಳುಗಳನ್ನು ಮತ್ತು ಎಲ್ಲ ಮಕ್ಕಳುಗಳನ್ನು SATS ತಂತ್ರಾಂಶದಿಂದ ತೆಗೆದಾಕ್ತಕ್ಕಂಥದ್ದು ಬಗ್ಗೆ ಇವತ್ತಿನ ಈ ಸುತ್ತೋಲೆಯಲ್ಲಿ ತಿಳಿಸ್ತಿರ ತಿಳಿಸಿರತಕ್ಕಂಥದ್ದನ್ನು ನಾವು ಗಮನಿಸಿದೆ. ಇವತ್ತಿನ ಇದು ವಿಶ್ಲೇಷಣೆ ಆಗಿತ್ತು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯನ ತೆಗೆದುಕೊಂಡು ಬರ್ತೀನಿ. ಎಲ್ರಿಗೂ ನಮಸ್ಕಾರ. ಆದಷ್ಟು ನಮ್ಮ ಎಲ್ಲ ಕಾಲಕಾಲಕ್ಕೆ ನನ್ನ ಶಿಕ್ಷಣ ಇಲಾಖೆ ಮಾಹಿತಿ ಬಗ್ಗೆ ಮತ್ತು ನೌಕರ ಮಾಹಿತಿ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು ಮಾಹಿತಿ ನಿಮಗೆ ಬೇಕಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಶೀಘ್ರವೇ ನೋಟಿಫಿಕೇಷನ್ ಬಂದು ಬರುತ್ತೆ. ಸ ಆದಷ್ಟು ಬೇಗ ನೀವು ವಿಡಿಯೋನ ಗಮನಿಸ್ಬೋದು ಅಂತಕ್ಕಂಥದ್ದು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.